ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಾನಕ್ಕೆ ಬೆಟ್ಟವನ್ನು ಹತ್ತಿ ಮೆಟ್ಟಿಲುಗಳ ಮೂಲಕ ತಾಯಿಯ ದರ್ಶನವನ್ನು ಪಡೆದಿದ್ದೀವಿ. ದೇಶಕ್ಕೆ ಒಳ್ಳೆಯದಾಗಬೇಕು. ಈ ದೇಶಕ್ಕೆ ಶಕ್ತಿಯನ್ನು ಕೊಟ್ಟಂಥ ನರೇಂದ್ರ ಮೋದಿಯವರಿಗೆ ಆಯುರಾರೋಗ್ಯ ಐಶ್ವ ಐಶ್ವರ್ಯವನ್ನು, ಆಯುಷ್ಯವನ್ನು ದೇವರು ಕೊಡಬೇಕು. ತಾಯಿ ಚಾಮುಂಡೇಶ್ವರಿ ನಮ್ಮ ದೇಶವನ್ನು ಹರಸಬೇಕು, ನಮ್ಮೆಲ್ಲ ಜನರನ್ನು ಹರಸ್ಬೇಕನ್ನುವಂಥ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೀವಿ. ಮಳೆ ಚೆನ್ನಾಗಾಗ್ತಿದೆ, ಬೆಳೆ ಚೆನ್ನಾಗಿ ಬರಲಿ, ನಮ್ಮ ರೈತರು ಸುಖವಾಗಿ ಬಾಳಲಿ, ದೇಶಕ್ಕೆ ರಕ್ಷಣೆ ಸಿಗಲಿ, ಇದು ನಮ್ಮ ಪ್ರಾರ್ಥನೆ. ಮೊನ್ನೆ ಅಷ್ಟೇ ಅಮರನಾಥಕ್ಕೂ ನಾನು ಹೋಗಿ ಬಂದಿದ್ದೆ. ಈಗ ತಾಯಿ ಚಾಮುಂಡೇಶ್ವರಿಯ ದರ್ಶನ ಆಗಿದೆ. ಖಂಡಿತವಾಗಿ ಆ ತಾಯಿ ನಮ್ಮೆಲ್ಲರಿಗೂ ರಕ್ಷಣೆ ಕೊಡ್ತಾಳೆ ಅನ್ನುವಂಥ ವಿಶ್ವಾಸ ನಮ್ಮದು. ತುಂಬ ಖುಷಿಯಾಗಿದೆ. ಮೈಸೂರಿಗೆ ಬಂದಾಗ ಇದು ನನ್ನೂರು ಅಂತ ಅನಿಸುತ್ತೆ, ಆನಂದ ಆಗುತ್ತೆ. ಮೈಸೂರಿನ ಜನರ ಪ್ರೀತಿ, ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಖಂಡಿತ ನಮ್ಮೆಲ್ಲರ ಮೇಲೆ ಇರುತ್ತೆ ಅನ್ನುವಂಥ ವಿಶ್ವಾಸ ನಮ್ಮದು.